ವಾಸ್ತು ಚನ್ನಪಟ್ಟಣಲ್ಲಿ ಮಾಡ್ತಾ ಇದ್ದೀವಿ. ಸೊ ಒಂದು ಮನೆ ವಾಸ್ತು ಮಾಡಕ್ಕೆ ಬಂದಿದ್ದೀವಿ. ತರ್ಟಿ ಸಿಕ್ಸ್ಟಿ ಸೈಟ್ ಮೆಷರ್ಮೆಂಟ್ ಇದೆ. ಫಸ್ಟು ಬ್ರಹ್ಮಸ್ಥಾನ ಎಲ್ಲಿದೆ ಅಂತ ನೋಡಿಕೊಂಡು ಅದಾದ್ಮೇಲೆ ಯಾವ್ಯಾವ ಝೋನಲ್ಲಿ ಎಷ್ಟು ಎನರ್ಜಿ ಇದೆ ಅಂತ ಚೆಕ್ ಮಾಡೋ ಮುಖಾಂತರ ಮುಂದುವರ್ಸೋಣ. ಬನ್ನಿ ಸ್ನೇಹಿತರೆ, ಬನ್ನಿ ಈ ಕಡೆ ಬಂದ್ಬಿಡಿ ಸರ್. ನೋಡಿ, ಈ ಮನೆ ಬ್ರಹ್ಮಸ್ಥಾನ ಈ ಜಾಗದಲ್ಲಿ ಬರ್ತಾ ಇದೆ. ಸೊ ಇದು ಈ ಸೈಟಿನ ಮಧ್ಯಭಾಗ. ಕರೆಕ್ಟ್ ಇದೆಯಾ ಸರ್? ಈ ಜಾಗದಲ್ಲಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಇಲ್ಲೇ ಬರುತ್ತಾ? ಓಕೆ. ಸೊ ಇಲ್ಲಿ ಅದನ್ನ ಟೇಬಲ್ ಇಲ್ಲಿ ತಗೊಳ್ಳೋ. ಬ್ರಹ್ಮಸ್ಥಾನದಲ್ಲೂ ಆಲ್ಮೋಸ್ಟ್ ಒಂದು ಟ್ವೆಲ್ ಡಿಗ್ರೀಸ್ ಟಿಲ್ಟ್ ಇದೆ. ಇದು ಟ್ವೆಲ್ ಡಿಗ್ರೀಸ್ ಟಿಲ್ಟ್ ಇರೋದ್ರಿಂದ ನೋಡಿಕೊಂಡು ಅದೇ ರೀತಿ ಫೈಂಡ್ ಔಟ್ ಮಾಡ್ಕೊಳ್ಳೋಣ. ಸೊ ಒಂದು eight to nine degrees tilt ಇದೆ. ಪಾಸಿಟಿವ್ ಎನರ್ಜಿ ಎಷ್ಟಿದೆ ಅನ್ನೋದು ಬರ್ತಾ ಇದೆ ಇಲ್ಲಿ. ಉತ್ತರ ಅಂದ್ರೆ ನಿಮ್ದು ಈ ದಿಕ್ಕು. ಹ್ಮ್ ಹ್ಮ್ ಎಪ್ಪತ್ತೇಳು ಪರ್ಸೆಂಟ್ ಇದೆ. ಸೊ ಅಂದ್ರೆ ಎನರ್ಜಿ ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಈಶಾನ್ಯ ಮೂಲೆ ಚೆಕ್ ಮಾಡುತ್ತೆ. ಈಗ ಆಲ್ಮೋಸ್ಟ್ ಎಲ್ಲ ಝೋನ್ಸ್ ಎನರ್ಜಿ ಬಂದಿದೆ ನಮಗೆ. ಈಗ ನಾರ್ತ್ ವೆಸ್ಟ್ ವಾಯುವ್ಯ ಮೂಲೆದು ಲಾಸ್ಟಲ್ಲಿ ಬರ್ತಾ ಇದೆ. ಸೊ ಉತ್ತರದಲ್ಲಿ ಎಪ್ಪತ್ತೇಳು ಪರ್ಸೆಂಟು, ಈಶಾನ್ಯ ಎಪ್ಪತ್ತೊಂದು, ಪೂರ್ವದಲ್ಲಿ ಎಂಬತ್ತೇಳು, ಅಗ್ನಿ ಮೂಲೆಯಲ್ಲಿ ಕಮ್ಮಿ ಇದೆ, ಕುಬೇರನ ಮೂಲೆಯಲ್ಲಿ ಕಮ್ಮಿ ಇದೆ. ದಕ್ಷಿಣದಲ್ಲೂ ಎನರ್ಜಿ ಚೆನ್ನಾಗಿದೆ, ಪಶ್ಚಿಮದಲ್ಲಿ ಅರವತ್ತು ಪರ್ಸೆಂಟ್ ಇದೆ. ಸೊ ವಾಯುವ್ಯದ ಲಾಸ್ಟ್ ನೋಡಿಕೊಂಡು ಆಮೇಲೆ ಎಲ್ಲಿ ಎಲ್ಲಿ ಎನರ್ಜಿ ಯಾಕೆ ಕಮ್ಮಿ ಇದೆ ಅನ್ನೋದನ್ನ ನೋಡ್ತಾ ಬರೋಣ. ವಾಯುವ್ಯದಲ್ಲೂ ಎನರ್ಜಿ ಚೆನ್ನಾಗಿದೆ, ಏಯ್ಟಿ ಒನ್ ಪರ್ಸೆಂಟ್ ಇದೆ. ಸೊ ಓವರ್ ಆಲ್ ನೋಡೋದಾದ್ರೆ ನಿಮ್ದಲ್ಲಿ ಅಗ್ನಿ ಮೂಲೆ, ಕುಬೇರ ಮೂಲೆ ಎರಡು ಮೂಲೆಯಲ್ಲಿ ಏನೋ ಸಮಸ್ಯೆ ಇದೆ, ಚೆಕ್ ಮಾಡಿದ್ರೆ ಅನುಕೂಲ ಗೊತ್ತಾಗತ್ತೆ. ಇದ್ರಲ್ಲಿ ನಿಮ್ ಕಂಪ್ಲೀಟ್ ರಿಪೋರ್ಟ್ ಇರುತ್ತೆ. ಸೊ ಯಾವ್ಯಾವ್ದ್ರಲ್ಲಿ ಏನೇನೋ ಎಷ್ಟೆಷ್ಟು ಪಾಸಿಟಿವ್ ಇದೆ, ನೆಗೆಟಿವ್ ಇದೆ, ಇದಿಷ್ಟು ರಿಪೋರ್ಟ್ ನಾನು ನಿಮ್ಗೆ ಕೊಡ್ತೀನಿ. ಈಗ ಜಿಯೋಪತಿಕ್ ಸ್ಟ್ರೆಸ್ ಲೈನ್ಸ್ನ ನೋಡ್ತಾ ಇದ್ದೀವಿ. ಸೊ ಈಗ ಏನ್ ವರ್ಟಿಕಲ್ ಲೈನ್ ಇದೆ ಚೆಕ್ ಮಾಡ್ತಾ ಇದೀವಿ. ಸ್ಟ್ರೈಟ್ ಮಾಡಿ ಅದು. ಹಾ, ಬನ್ನಿ.
ನೋಡಿ, ಈ ಭಾಗದಲ್ಲಿ ಡೆವಲಪ್ ಆಗ್ತಾ ಇದೆ ನೋಡಿ, ಇಲ್ಲಿ ಬರ್ತಾ ಇದೆ.
ಹ್ಮ್
ಮಾರ್ಕ್ ಮಾಡ್ಕೊಡಿ, ನಿಮ್ಮ ತಂದೆಗೆ ತೋರಿಸಿ. ಸರ್, ಈ ಜಾಗದಲ್ಲಿ ಬರ್ತಿದೆ ನೋಡಿ ಸರ್.
ಹಾ
ಹಾ, ಸೊ ಹೀಗಾಗಿ ಹಂಗೆ ಹೋಗೋಣ ಮುಂದೆ. ಅದೇ ಲೈನ್ ಹಾಗೆ ಕಂಟಿನ್ಯೂ ಆಗ್ತಾ ಇದೆ ನೋಡಿ, ಇನ್ನೂ ಜಾಸ್ತಿ ಆಗ್ತಿದೆ. ಎಷ್ಟು ಪರ್ಸೆಂಟ್ ಇದೆ? ಫಿಫ್ಟಿ ಪರ್ಸೆಂಟ್ ಇದೆ. ಹ್ಮ್ ಸೇಮ್ ಲೈನ್ ಬರ್ತಾ ಇದೆ. ಸೊ ಅಲ್ಲಿ ಪಿಕಪ್ ಆಗಿದೆ ಅದು ನೋಡಿ, ಆಲ್ರೆಡಿ ಬರ್ತಾ ಇದೆ ನೋಡಿ ಇಲ್ಲಿ. ಹ್ಮ್ ಹ್ಮ್ ಫಿಫ್ಟಿ ಪರ್ಸೆಂಟ್ ಬರ್ತಾ ಇದೆ. ಹ್ಮ್ ಈಗ ಅಲ್ಲೊಂದು ರಾಡ್ ಹಿಡಿ ಬೇಕು.
ಹ್ಮ್
ಹ್ಮ್ ಈಗ ಝೀರೋ ಆಯ್ತು ನೋಡಿ.
ಹ್ಮ್
ಅವಾಗಲೇ ಐವತ್ತು ಅರವತ್ತು ಇತ್ತು, ಈಗ ಝೀರೋ ಆಯ್ತು.
ಕ್ಯಾಮ್ರಾ ಕಾಣಂಗೆ ಇಟ್ಕೊಳ್ಳಿ.
ಮಾಡ್ತೆ.
ಹ್ಮ್ ಈಗ ಬರ್ತಾ ಇಲ್ಲ.
ಇಲ್ಲಿ ಸ್ವಲ್ಪ ಬರ್ತದೆ.
ಹ್ಮ್
ಅದರಲ್ಲಿ
ಹ್ಮ್ ಕಮ್ಮಿ ಆಯ್ತು. ಓಕೆನಾ? ನೋಡಿ, ಈಗ ಎರಡು ಲೈನ್ ಬರ್ತಾ ಇಲ್ಲ, ಎರಡು ಲೈನ್ ಫ್ಲಾಟ್ ಆಗಿದೆ. ಬಟ್ ಇಲ್ಲಿ ಸ್ವಲ್ಪ ಬರ್ತಾ ಇದೆ. ಅದೊಂಚೂರು ಜರುಗಿಸಿ ಇವ್ರೆ.
ಮುಂದೆ ಜರುಗಿಸ
ಹಾ, ಅಲ್ಲ ಅದನ್ನ ಪುಟ
ಪುಟ
ಜಾಸ್ತಿ
ಅಲ್ಲಿ ಅಲ್ಲಿರೋದನ್ನ ಜರುಗಿಸಿ ಇವ್ರೆ.
ತುಂಬಾ ಜಾಸ್ತಿ.
ಅದು ಸ್ವಲ್ಪ ತಿರುಗ್ಸು.
ಹ್ಮ್ ಹ್ಮ್ ಹ್ಮ್
ಅದೇ ಅದು ಅದು ಮುಂದಕ್ಕೆ ತಗೊಳ್ಳ.
ಹಾ, ಹಿಂಗೆ ಹಿಂಗೆ ಹಿಂಗ್ ಬರ್ಲಿ, ಇನ್ನು ಹಿಂಗ್ ನನ್ನ ನೇರಕ್ಕೆ ಬರ್ಲಪ್ಪ, ಇನ್ನು ಇನ್ನು ಈ ಕಡೆ ಬರ್ಲಿ, ಇನ್ನು ಈ ಕಡೆ ಬರ್ಲಿ.
ಆ ಕಡೆ ತಿರುಗಿಸು.
ಕಮ್ಮಿ ಆಗ್ತಾ ಇದೆ. ಹಾ, ಇರು ಇರೋ ಇರಪ್ಪ ಇರಪ್ಪ.
ಹ್ಮ್ ಹ್ಮ್
ಹಾ, ಬಿಡು ಬಿಡು ಬಿಡಪ್ಪ ಬಿಡು ಬಿಡಪ್ಪ. ಝೀರೋ ಆಯ್ತು.
ಹಾ, ಅದೇ ಪೊಸಿಷನ್.
ಹ್ಮ್ ಓಕೆ, ಸೊ ಅಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ಅದನ್ನ. ನೀರಿನ ಜಾಗದಲ್ಲಿ ಅಗ್ನಿ ಮೂಲೆನ ನೀವು ಇದ್ ಮಾಡ್ಕೊಂಡಂಗೆ, ಅಂದ್ರೆ ನಿಮ್ಮ ಅವಕಾಶನ ನೀವೇ ಸ್ಟಾಪ್ ಮಾಡ್ಕೊಂಡಿರೋದು. ಸೊ ಹಾಗಾಗಿ ಅಲ್ಲಿ ಗ್ರೀನ್ ಮ್ಯಾಟು ಅಥವಾ ಬ್ಲೂ ಮ್ಯಾಟ್ ಹಾಕ್ಬೇಕು. ಆಮೇಲೆ ಈ ಸೋಫಾ ಏನ್ ಬಾಗಲ್ ಕೂತಿದೆಯಲ್ಲ, ಇದು ತೆಗಿಬೇಕು, ಪ್ಲೇಸ್ಮೆಂಟ್ ಸರಿ ಇಲ್ಲ.
ಈ ಕಡೆ ಹಾಕೊಂಡ್ಬಿಡ್ಬೋದಲ್ವಾ?
ಆ ಇಲ್ಲ ನೀವು ಅದನ್ನ ಇದು ಅದನ್ನ ಇದೇನಿದೆ ಇದು ಗೋಡೆ ಕಟ್ಕೊಂಡು ಹಾ ಇ- ಇಲ್ಲೂ ಬಾಗಿಲು ಒಟ್ಲ ಕುತ್ತು ಬರಬಾರ್ದು ಅಷ್ಟೇ.
ಹ್ಮ್ ಇಲ್ಲ ಈ ಕಡೆ ಈ ಕಡೆ ಇಟ್ಕೋಬೋದಲ್ವಾ? ಹ್ಮ್
ಹ್ಮ್ ಅದು ಕುತ್ತಿದೆ, ಇದು ಇದು ಕಾಣ್ತಿದ್ಯಾ ನಿಮ್ಗೆ?
ಹ್ಮ್
ಸೊ ಇದು ಬರಬಾರ್ದು. ಹ್ಮ್ ಆಮೇಲೆ ಇದೇನಿದೆ ನೋಡಿ, ಉತ್ತರದಿಂದಾನೇ ನಿಮ್ಗೆ ಅವಕಾಶಗಳು ಬರೋದು. ನೀವು ಚಪ್ಪಲಿ ಬಿಡೋ ವ್ಯವಸ್ಥೆ ಇಲ್ಲೇ ಮಾಡ್ಕೊಂಡಿದ್ದೀರ, ಇವ್ ಯಾವ್ದು ಬರಬಾರ್ದು.
ಈ ಬಾಗ್ಲು ಹಿಂದೆಗಡೆ
ಇಲ್ಲ ವಾಯುವ್ಯ ಮೂಲೆಯಲ್ಲಿ ನೀವು ಇದ್ ಮಾಡ್ಕೊಬೇಕು.
ಸೂಪರ್.
ಮತ್ತೆ ನೀವು ಇಲ್ಲಿ ಮಾಡಿರೋದು ಅಷ್ಟೇ, ನಿಮ್ದು ಎಕ್ಸಾಕ್ಟ್ ಉತ್ತರಕ್ಕೆ ಬರ್ತಾ ಇದೆ ಚಪ್ಪಲಿಗೂಡು, ಅದು ಒಳ್ಳೇದಲ್ಲ.
ಇಲ್ಲೇನು ಚಪ್ಪಲಿ ಇಟ್ಟಿಲ್ಲ ಇಲ್ಲಿ.
ಅಲ್ಲಿ ಇಟ್ಟಿಲ್ಲ ಅಂದ್ರೂನು ಹಾ ಅದು ಬೇಡ, ಇಲ್ಲಿ ಮಾಡ್ಕೊಡಿ.
ಇಲ್ಲಿ ಹಿಂದೆಗಡೆ ಹಿಂದೆ ಬಾಗ್ಲು ಹಿಂದೆನೇ ಇದೆ.
ಇದು ಆಪೋಸಿಟ್, ಇದು hmm blue or green.
Blue blue or green
ಬೇಕಾದ್ರೆ ನೀವು ಅಲ್ಲಿ ಮ್ಯಾಟ್ ತಗೋ, ಇದು ತಗೊಂಬನ್ನಿ, ನೀವು ಯೆಲ್ಲೋ ಕಲರ್ ತಗೊಂಬನ್ನಿ. ನೋಡಿ ಎಷ್ಟಿದೆ ಎನರ್ಜಿ. ಹಂಗೂನು ಒಂದು ಎಪ್ಪತ್ತು ಪರ್ಸೆಂಟ್ ಬರ್ತಾ ಇದೆ, ಅದರಲ್ಲೂ ಎಪ್ಪತ್ತು ಬಂತು. ಈಗ ಇದನ್ನ ತೆಗೀರಿ ಸರ್, ಇದು ತೆಗಿ. ನಿಮ್ ಚಪ್ಪಲಿಗಳೆಲ್ಲ ಈ ಕಡೆ ಬಿಟ್ಬಿಡಿ. ಎಷ್ಟಿದೆ? ಟೂ ಹಂಡ್ರೆಡ್ ಪರ್ಸೆಂಟ್ ಇದೆ ನೋಡಿ. ಅರ್ಥ ಆಯ್ತಾ? ತಿರ್ಗಾ ಹಾಕಿ ಅದು ನೋಡಿ ಎಷ್ಟಾಯ್ತು. ತಿರ್ಗಾ ಎಪ್ಪತ್ತು ಪರ್ಸೆಂಟ್ ಆಯ್ತು.
two hundred ಇಂದ
ಇನ್ನೂರು ಪರ್ಸೆಂಟ್ ಎಲ್ಲಿ, ಎಪ್ಪತ್ತು ಪರ್ಸೆಂಟ್ ಎಲ್ಲಿ? ತೆಗೀರಿ ಇವಾಗ.
ಸೊ ಇನ್ನೊಂದು ನನ್ನ ಡೌಟು, ಸೊ ನಿಮ್ಮ ವಿಡಿಯೋಸ್ ನೋಡಿ ಕೆಲವು ನೋಡಿದ್ದೀನಿ, ಈಗ ಲಾಭ ನಷ್ಟ ಲಾಭ ನಷ್ಟ ಅಂತ ಬರ್ತೀವಲ್ಲ ಸರ್, ಸೊ
ಹ್ಮ್ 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 ನೋಡಿ, ಇದು ಹೇಳ್ಬಿಡ್ತೀನಿ, ಇದು ಲಾಭ, ಇದು ನಷ್ಟ.
ನಷ್ಟ
ಸೊ ನಷ್ಟಕ್ಕೆ ಬರ್ತದೆ. ಇನ್ನೊಂದ್ ಮೆಟ್ಲು ಎಕ್ಸ್ಟ್ರಾ ಹಾಕ್ಬೇಕು, ಇನ್ನೊಂದ್ ಮೆಟ್ಲು ಎಕ್ಸ್ಟ್ರಾ ಹಾಕ್ಬೇಕು, ಅದನ್ನ ಮಾಡ್ಬೇಕು.
ಹಾಕ್ಬೇಕು ಅಂತ ಅದಕ್ಕೆ ಕೇಳಿದೆ. ಇಲ್ಲಾಂದ್ರೆ ಅಲ್ಲಿ ಹಿಂದೆಗಡೆ ಅದು ಬರುತ್ತೆ.
ಅಲ್ಲಿದ್ ಲೆಕ್ಕ ಬರಲ್ಲ. ನೀವು ಇಲ್ಲಿಗೆ ಬಂದ ತಕ್ಷಣ ಇದು ಝೀರೋ ಲೆಕ್ಕನೇ, ಇದು ಇದು ಝೀರೋ.
ಹಾಂ
ತಿರ್ಗಾ ಲಾಭ, ಇದು ನಷ್ಟ.
ಹ್ಞೂ
ಇಲ್ಲೂ ಲಾಭಕ್ಕೆ ಬರ್ಬೇಕು, ಮತ್ತೆ ಇದು ಲಾಭಕ್ಕೆ ಬರ್ಬೇಕು, ಅವಾಗ್ಲೇ ಪರ್ಫೆಕ್ಟ್.
ಹ್ಞೂ ಓಕೆ
ಇಲ್ಲ ಒಂದ್ ಮೆಟ್ಲು ಇರ್ಬೇಕು, ಇಲ್ಲ ಮೂರ್ ಇರ್ಬೇಕು.
ಹ್ಞೂ ಅದೇ
ಸೊ ಅದನ್ನ ಮಾಡಿ ಹ್ಮ್ ಮಾಡಿದ್ರೆ ಸರೋಗುತ್ತೆ. ಯಾವಾಗ್ಲೂ ಅಷ್ಟೇ, ಉತ್ತರದಿಂದ ಕುಬೇರ ಬರೋದು ಅಲ್ಲಿ ಇಡ್ಬೇಕು. ಎಲ್ಲಿ ಆ ಇದಿದೆಯಲ್ಲ, ಒಂದ್ ದೊಡ್ಡ ಕುಬೇರನ್ ತನ್ನಿ, ಚಿಕ್ಕದಿದು ಏನಿಗೂ ಇಲ್ಲ, ಅಲ್ಲಿ ಇಡ್ಬೇಕು.
ಹ್ಮ್ ಕೆಳಗಡೆ ಮೇಲೆ
ಅಂದ್ರೆ ಅವನು ಅಲ್ಲಿಂದ ದುಡ್ಡು ತಗೊಂಡ್ ಮನೆ ಒಳಗಡೆ ಬರ್ಬೇಕು.
ಇದು ತೆಗ್ದು ಬಿಡ್ಬೇಕು.
ಅಲ್ಲ ತೆಗೆದ್ರೆ ಒಳ್ಳೇದು, ಉತ್ತರದ ಕಡೆ ಭಾರ ಕಮ್ಮಿ ಇರ್ಬೇಕು.
ಹ್ಮ್
ಇದನ್ನೇ ಅಲ್ಲಿ ಫಿಟ್ ಮಾಡಿಸಿ,
ಹ್ಮ್
ಇದ್ ಇದೇ ಗೂಡನ್ನ ಬಿಚ್ಚಿಸ್ಬಿಟ್ಟು ಅಲ್ಲಿ ಫಿಟ್ ಮಾಡಿಸಿ.
ಗೋಡೆಗೆ.
ಹ್ಮ್ ಇದು ಇಲ್ಲಿ ಇಡಬಾರ್ದು, ಹಿಂಗ್ ಇಡಬಾರ್ದು, ಹಿಂಗ್ ಇಡಬೇಕು. ಯಾಕೆ ಅಂತಂದ್ರೆ ಫೈರು ಮತ್ತೆ ವಾಟರ್ ಲೈಟ್ ಇಷ್ಟೇ
ಹಾಂ ಇಷ್ಟೇ ಸರ್.
ನೋಡಿ. ಬೆಂಕಿ ಮತ್ತೆ ನೀರು ಎರಡು ಒಂದೇ ಲೈನ್ ಅಲ್ಲಿ ಬಂದಾಗ ಆ ಸಮಸ್ಯೆ ಬರುತ್ತೆ.
ಹಾಂ
ನೋಡಿ, ಮೂವತ್ತು ಪರ್ಸೆಂಟ್ ಮೂವತ್ತೊಂಬತ್ತು ಬಂತು. ಮ್ಯಾನ್ಯುಯಲ್ ಅಲ್ಲೂ ಕೂಡ ಮೂವತ್ತೊಂದು ಒಂಬತ್ತು ಪರ್ಸೆಂಟೇ ತೋರಿಸ್ತಾ ಇದೆ. ಸೊ ಇಲ್ಲಿ ಏನ್ ಮಾಡ್ಬೋದು ಅಂದ್ರೆ, ನೀವು ಹೆಲಿಕ್ಸ್ ಇದೆಯಾ, ಸೌತ್ ಈಸ್ಟ್ ರಾಡ್ ಇದೆಯಾ? ಇಲ್ಲಾಂದ್ರೆ ರಾಡ್ ಇದ್ರೆ ಕೊಡ್ತಾ ಇದ್ದೀನಿ.
ಸೌತ್ ಈಸ್ಟ್ ಇದೆ ಇರಬೇಕು.
ಇವಾಗ ಎನರ್ಜಿ ತೋರಿಸ್ತೀನಿ, ಕಾಣ್ತಿದ್ಯಾ? ನೋಡಿ ಎಷ್ಟು ಜೋರಾಗಿದೆ. ಅದಿಟ್ರೆ ಬೇರೆ ಏನು ಮಾಡಂಗಿಲ್ಲ. ಹ್ಮ್ ತೆಗೀರಿ, ರಾಡ್ ತೆಗೀರಿ. ನೋಡಿ, ತಿರ್ಗಾ ಮೂವತ್ತೊಂಬತ್ತು ಪರ್ಸೆಂಟ್ಗೆ ಬಂದ್ಬಿಟ್ಟು ಇಡೀ ಹಾಗೆ ಇಡಿ. ನನಗೆ ಹೆಂಗೆ ಇಟ್ಕೊಂಡಿರ್ತೀನಿ, ಇಡೀ ರಾಡ್ ಇಡಿ. ನೋಡಿ, ನೀವು ರಾಡ್ ಇಡ್ತಿದ್ದಂಗೆ ಇಲ್ಲಿ ಎನರ್ಜಿ ಟೂ ಹಂಡ್ರೆಡ್ ಪರ್ಸೆಂಟ್ ಆಗೋಯ್ತು. ಸೊ ಅದು ಅದೊಂದು ರಾಡ್ ಇಡಬೇಕು. ಹ್ಮ್ ಇನ್ಕ್ರೀಸ್ ಆಯ್ತು.
ರೂಮಲ್ಲಿ ಮಾಡ್ಕೊಂಡು.
ಇವಾಗ ಎಲ್ಲ ರಾಡ್ಸ್ ಎಲ್ಲ ಇಟ್ಟಿದ್ದೀವಿ, ಜಿಯೋಪತಿಕ್ ಸ್ಟ್ರೆಸ್ ಕೂಡ ಬ್ಲಾಕ್ ಮಾಡಿದ್ದೀವಿ. ಮಾಡಿರೋದ್ರಿಂದ ನೀವು ನೋಡ್ಬೋದು almost energy two hundred percent ಇದೆ. ಇನ್ನು ಚಿಕ್ಕ ಪುಟ್ಟ ಕರೆಕ್ಷನ್ಸ್ ಮಾಡ್ಕೊಂಡ್ರೆ ಇನ್ನೂ ಎನರ್ಜಿ ಇನ್ಕ್ರೀಸ್ ಆಗುತ್ತೆ. ಯಾವುದು ಈ ಸೋಫಾ ಅಲೈನ್ಮೆಂಟು, ಮತ್ತೆ ಈ ಚಪ್ಪಲಿ ಬಾಕ್ಸ್ ಆಚೆ ಹಾಕೋದು, ಮತ್ತೆ ಇವೆಲ್ಲ ಸ್ವಲ್ಪ ಏನ್ ಕರೆಕ್ಷನ್ ಹೇಳೋದು, ಇನ್ನೊಂದು ಮೆಟ್ಲು ಹಾಕೊಳ್ಳೋದು. ಸೊ ಇವೆಲ್ಲ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಅವಕಾಶಗಳು ಬಂದ್ಬಿಡುತ್ತೆ. ಗ್ರೀನ್ ಮ್ಯಾಟ್ ಹಾಕ್ಬೇಕು, ಗ್ರೀನು ಅಥವಾ ಸ್ಕೈ ಬ್ಲೂ. ಹ್ಮ್.